ಇವರು ಪ್ರತಿಯೊಬ್ಬರಿಗೂ ಕೂಡ ನೆನಪಿರ್ತಾರೆ. ಎಂಥ ಅದ್ಭುತವಾದಂಥ ನಟಿ ಅಲ್ವಾ. ಸಾಕಷ್ಟು ಪೋಷಕ ಪಾತ್ರಗಳಲ್ಲಿ ಹೀರೋ ಮತ್ತು ಹೀರೋಯಿನ್ ತಾಯಿಯ ಪಾತ್ರವನ್ನ ಮಾಡಿದಂಥವರು ಸಂಗೀತ ಅನಿಲ್ ಅವರು. ತುಂಬಾ ಅಂದ್ರೆ ತುಂಬಾನೇ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ. ಜೊತೆಗೆ ಸಿನಿಮಾಗಳಲ್ಲಿ ಪೋಷಕ ಪಾತ್ರ, ಸಪೋರ್ಟಿಂಗ್ ರೋಲ್ ತುಂಬಾನೇ ಮಾಡಿದ್ದಾರೆ. ಅತ್ಯುತ್ತಮವಾದಂಥ ನಟಿ. ಇವರ ಮನೆಯಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನ ಗ್ರ್ಯಾಂಡ್ ಆಗಿ ಆಚರಣೆ ಮಾಡಿದ್ದಾರೆ. ತುಂಬಾನೇ ಖುಷಿಯಾಗಿ ಮನೆಯವರ ಜೊತೆ ಅವತ್ತು ದಿವಸ ಸಮಯ ಕಳೆದಿದ್ದಾರೆ. ಪ್ರತಿದಿನವೂ ಕೂಡ ಶೂಟಿಂಗ್ ಅಂತಲ್ಲ ಬೆಳಗ್ಗೆಯಿಂದ ರಾತ್ರಿ ತನಕ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಫ್ಯಾಮಿಲಿಗೆ ಟೈಮ್ ಕೊಡೋದು ಕೂಡ ಕಡಿಮೆ ಶೂಟಿಂಗ್ನಲ್ಲಿ ಇದ್ರೆ. ಸೊ ಹೀಗಾಗಿ ಒಂದು ಹಬ್ಬದ ದಿವಸ ಆಗಿರ್ಬೋದು, ಹಬ್ಬದ ದಿನಾಚರಣೆಯ ದಿವಸ ಶೂಟಿಂಗ್ಗೆ ಬ್ರೇಕನ್ನು ಕೊಟ್ಟಿರ್ತಾರೆ. ಆಗ ಹೆಚ್ಚಿನ ಸಮಯ ಒಂದು ಫ್ಯಾಮಿಲಿ ಒಟ್ಟಿಗೆ ಕಳೆಯೋಕೆ ಇಷ್ಟಪಡ್ತಾರೆ. ಅದೇ ರೀತಿ ಫ್ಯಾಮಿಲಿ ಒಟ್ಟಿಗೆ ಸಂಗೀತ ಅವರು ಹಬ್ಬವನ್ನು ಕೂಡ ಆಚರಿಸಿದ್ದಾರೆ. ಇವರ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಸಂಗೀತ ಅವರು ಅಂದ್ರೆ ಇಷ್ಟ. ಇವರ ಕುಟುಂಬದ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳು, ಮುದ್ದಾದ ಮಕ್ಕಳು, ಇಬ್ರು ಮಕ್ಕಳಿರುವುದು ಸಂಗೀತ ಅವರಿಗೆ ದೊಡ್ಡ ಮಕ್ಕಳು. ಸೊ ಪತಿಯನ್ನು ಸಹ ನೀವಿಲ್ಲಿ ನೋಡ್ತಾ ಇರಬಹುದು. ಪತಿಯ ಹೆಸರು ಅನಿಲ್ ಅಂತ. ಅವರೊಂದು ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸುತ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಸಂಗೀತ ಅವರ ಬಗ್ಗೆ ಗೊತ್ತೇ ಇರುತ್ತೆ. ಯಾಕೆಂದ್ರೆ ಅವರೇನು ಈಗಲಿಂದ ನಡೆಸ್ತಾ ಇಲ್ಲ, ತುಂಬಾನೇ ಹಳೆಯ ನಟಿ. ಸಾಕಷ್ಟು ಹೊಸ ಹೊಸ ಧಾರಾವಾಹಿಗಳಾಗಿರ್ಬೋದು, ಪ್ರಾಜೆಕ್ಟ್ಗಳು, ಸಿನಿಮಾಗಳು, ಮತ್ತೆ ಪೋಷಕ ಪಾತ್ರ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಪಾತ್ರವನ್ನ ಮಾಡ್ತಾರೆ. ಕೊಟ್ಟಂತ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಸೊ ಅದಕ್ಕೋಸ್ಕರ ಎಲ್ರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಸಂಗೀತ ಅವರು ಚಿರಪರಿಚಯವಾಗಿರ್ತಾರೆ. ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆ ಕೂಡ ಕೆಲಸವನ್ನ ಮಾಡಿದ್ದಾರೆ. ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇವರಿಗೆ ಇದೆ, ಸಂಗೀತ ಅವರಿಗೆ ಇದೆ. ಮತ್ತೆ ಒಂದು ತಾಯಿ ಪಾತ್ರ ಅಂತೆಲ್ಲ ಮಾಡ್ತಾರಲ್ಲ, ಅದಂತೂ ತುಂಬಾನೇ ಕಷ್ಟದ ಪಾತ್ರವನ್ನೆಲ್ಲ ನಿಭಾಯಿಸ್ತಾರೆ ಅಚ್ಚುಕಟ್ಟಾಗಿ. ಅದಕ್ಕೆ ಎಲ್ರಿಗೂ ಕೂಡ ಇಷ್ಟ, ಚಿರಪರಿಚಯ ಸಂಗೀತ ಅವರು.